ನನ್ನ ಹಾಲುಮತ ಹೆಂಗ ಹುಟ್ಟಿತು?
ಹೆಂಗ ಹುಡ್ತು?
ಶಿವ ಮತ್ತು ಪಾರ್ವತಾದೇವಿ.
ಹೌದು.
ಶಿವ ಮತ್ತು ಪಾರ್ವತಾದೇವಿ ವಿವಾಹ ಸಂಚಾರಕ್ಕಾಗಿ ಜಾಗ್ರತಪುರ ಸೀಮೆ ಒಳಗೆ ಬಂದು ಇಳಿದ್ರು.
ಕಾಗಿ ಹೌದು.
ಅವಾಗ ಪಾರ್ವತಾದೇವಿ ಪರಮಾತ್ಮನ ತೊಡಿ ಮ್ಯಾಲ, ಪರಮಾತ್ಮ ಪಾರ್ವತಾದೇವಿ ತೊಡಿ ಮ್ಯಾಲ ಮನ್ಕೊಂಡ.
ಹಾ ಹಾ.
ಅವಾಗ ಪಾರ್ವತಾದೇವಿಗೆ ಮೋಹ ಹೆಚ್ಚಾಗಿ, ಪಾರ್ವತಾದೇವಿಗೆ ಮೋಹ ಹೆಚ್ಚಾಗಿ ಮಲಿಹಾಲ ಧರಣಿಗೆ ಬಿದ್ದು, ಈ ಮಲಿ ಹಾಲು ವೇಸ್ಟ್ ಮಾಡಬಾರ್ದು ಅಂತ ತಿಳ್ಕೊಂಡ ಎರಡು ಮಣ್ಣಿನ ಗೊಂಬೆಗಳನ್ನು ತಯಾರು ಮಾಡಿ, ಅವಕ್ಕೆ ಮುದ್ದಾಯಿ ಮತ್ತು ಮುದ್ದುಗೌಡ ಅಂತ ಹೇಳಿ ನಾಮಕರಣ ಮಾಡ್ಯಾರ.
ಏನಿ ಮೋಹ ಹೆಚ್ಚಾಗಿ, ಹೌದು. ತಯಾರು ಮಾಡಿ
ನನ್ನ ಹಾಲು ಮತ್ತ ಹುಟ್ಟಿ ಬೆಳಕಿಗೆ ಬರ್ಬೇಕಾದ್ರೆ ಇದು ಪಾರ್ವತ ದೇವಿ ಮೋಹದಿಂದ ಆಗ್ಯದ ಅಂತ ಹೇಳಿ ಈ ಸಭಾದಾಗ ನಂದು ಸಿದ್ಧದ.
ಸಿದ್ಧದ ಗೌಡ್ರ. ಹೌದು.
ಮುತ್ಯ ಅಮೋಘ ಸಿದ್ದೇಶ್ವರ ಒಂದು ಜಾತ್ರಾ ನಿಮಿತ್ತವಾಗಿ ಬಂದ ಕೂಡಿರ್ತಕ್ಕಂಥ
ಹೌದು ಹೌದು.
ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ ಕೂಡ ಇನ್ನೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ,
ಸಲ್ಲಿಸಿ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತಿನೊಳಗೆ ಹೆಂಗೆ ಹೇಳ್ತಾರೆ ಶ್ರೀಶೈಲಕಕ್ಕ?
ಏನ್ ಹೇಳಿರಿಪ್ಪ?
ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನು ಬಿದ್ದಂತೆ, ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನು ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶ ಒಂದಿಲ್ಲದೊಡೆ ಎಲ್ಲಿರುವುದು ಮುಕ್ತಿ ಸರ್ವಜ್ಞ ಅಂತ ಹೇಳ್ಯಾರವರು.
ಹಾ ಹಾ. ಮಾಸ್ತರ, ಹಿಂಗಂದ್ರೆ ತಿಳಿಯಿಲ್ರಿಪ್ಪ, ಅರ್ಥ ಹೇಳ್ಬೇಕ್ರಿ ಹಂಗೆ ಬಿಡಿಸಿ.
ಈ ಮಾನವನ ಜನ್ಮಕ್ಕ ನಾವು ನೀವು ಎಲ್ಲರೂ ಹುಟ್ಟಿ ಬಂದೀವಪ್ಪ ಅಂತಂದ್ರ ಒಳ್ಳೆ ಗುರುವಿನ ಉಪದೇಶ ನಮಗಾಗಿತ್ತಪ್ಪ ಅಂತಾರೆ ಒಳ್ಳೆದ್ದನ್ನ ಮಾತಾಡ್ಲಿಕ್ಕೆ ಬರ್ತೈತಿ, ಒಳ್ಳೆದ್ದನ್ನ ಕೇಳಲಿಕ್ಕೆ ಬರ್ತೈತಿ, ಒಳ್ಳೆದ್ದನ್ನ ಹೇಳಿಕ ಬರ್ತೈತಿ.
ಏನ್ ಮಾಡ್ಬೇಕ್ರಿಪ್ಪ? ಬರ್ತದ. ಹೌದು ಹೌದು.
ಒಳ್ಳೆ ಗುರುವಿನ ಜಿಯರ ಉಪದೇಶ ನಮಗಾಗ್ಲಿಕ್ಕಂದ್ರೆ ಯಾವಾರ ಹೆಂಗಾಗ್ತೈತಿ ಅಂತ ಕೇಳಿದ್ರೆ,
ಅದು ಏನಾಗ್ತದ್ರಿ?
ಕಲ್ಯಾಣ ಜಿಯನ ಬಿಡಿಸ್ಕೊಂಡು ತಿಂದ ಗಂಟಲಿಕ್ಕೆ ಅವ್ರು ಕೊಂಡಂಗ ಆಗ್ತೈತಿ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು. ಕರ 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 ಕರ.
ಇವತ್ತಿನ ದಿವಸ ಪುಣ್ಯಾತ್ಮರೇ, ಎಷ್ಟೋ ಮಂದಿ ಹೋಗ್ಯಾರ, ಎಷ್ಟೋ ಮಂದಿ ಬಂದಾರ.
ಹೌದು ಹೌದು. ಹಾ. ಹೌದು ಹೌದು. ಈಗ ಬಂದ್ರಿ ಸಿದ್ದಣ್ಣಗೌಡ್ರು.
ಈಗ ತೊಡೆ ಮಂದಿ ಗಚ್ಚಿ ಕೂತೀರಿ.
ಹೌದು ಹೌದು.
ಸಿದ್ದಣ್ಣಗೌಡರು ಬಂದಾರತ್ ನಿನಗೆ ಹುರುಪಾಗ್ಯದ.
ಹೌದು ಹೌದು.
ಸಿದ್ದಣ್ಣಗೌಡರು ಏನು ಮಾಡ್ಯಾರ ಅನ್ನೋದು ನಿನಗೆ ತಿಳಿದಿಲ್ಲ.
ಮಾಡಿಟ್ಟಾರಿ, ರಾಡಿ ಮಾಡ್ಯಾರ, ರಾಡಿ.
ಹಾ.
ರಾಡಿ ಮಾಡ್ಯಾರ, ರಾಡಿ.
ನೀವೆಲ್ಲ ಹಿರಿಯರದಿರಿ.
ಹೌದು ಹೌದು.
ನಾ ಏನು ವಿಷಯ ಇಟ್ಟಿದ್ನಪ್ಪ ಅಂತ ಕೇಳಿದ್ರ, ಜಗತ್ತದೊಳಗ ಮೋಹ ಇನ್ನೊಂದು ನಿರ್ಮೋಹದ ವಿಷಯ ಇಟ್ಟಿದ್ದನ.
ಹೌದು. ಹೌದು ಹೌದು.
ನೀವು ಎಷ್ಟು ಮಂದಿ ಕೂತಿರಿ ಗಚ್ಚ ಕುಂದ್ರಿ, ಬಹಳ ಮಂದಿ ಬೇಕಾಗಿಲ್ಲ, 10 ಮಂದಿ ಇರ್ಲಿಕ್ಕರೆ ವಿಷಯ ಸ್ವಚ್ಛ ಆಗೋದದ ಇವತ್ತು.
ಹೌದು ಹೌದು.
ಒಂದು ಮೋಹ ಇನ್ನೊಂದು ನಿರ್ಮೋಹದ ವಿಷಯ ಇಟ್ಟಿದ್ದ.
ಹಾ, ಏನಂದ್ರಿ ಗೌಡ್ರು?
ಇಟ್ಟು ಒಂದು ಮಾತು ಹೇಳಿದನ.
ಹಾ ರೀ.
ಇದ್ರೊಳಗೆ ವಿಷಯ ನಮ್ಮ ಸಿದ್ಧಗೊಂಡ ಗೌಡ್ರು ಯಾವ ವಿಷಯ ಹಿಡಿತಾರ ಹಿಡಿದು ಮಾತಾಡ್ಲಿ.
ಹೌದು.
ಮುಂದೆ ವಿಷಯ ನಾ ಬಳಕೆ ಮಾಡ್ತೀನಂತ ಈ ಸಭಾದಾಗ ಹೇಳಿದ್ದೇ ಇಲ್ರಿ?
ಹೌದು ಹೌದು. ಎಲ್ಲಾರು ಕೇಳಿರಿ.
ನೀವು ಎಲ್ಲರೂ ಕೇಳಿರಿ, ಮಂದಿನ ಹೂವನಿಸಿ ಮಾತು ಹೇಳೋದದ.
ಹೌದು ಹೌದು.
ವಿಷಯನ ಇಟ್ಟಾಕರ
ಹಾ.
ಹಾ.
ಸಿದ್ಗೊಂಡಗೌಡ್ರು ಮಾತು ಹೇಳಿದ್ರೆ ನೀವೆಲ್ಲರೂ ಕೇಳಿರಿ.
ಹಾ, ಏನ್ ಹೇಳಿದ್ರಿ?
ಉದಾಲಕ ಒಂದು ತಾಸು ಮಾತು ಹೇಳಿ ಮಂದಿನ ಅರ್ಧ ಕಳಿಸಿ ಅರ್ಧ ಮನಗಿಸಿ ಲಾಸ್ಟಿಗೆ ವಿಷಯಕ್ಕೆ ಬಂದರೆ ವಿಷಯ ಹಿಡಿದು ಮಾತಾಡ್ತಾರೆ.
ಹಾ ಹಾ.
ಹಿಂಗೆ ನಾ ತಿಳಿದಿದ್ದ.
ಏನಂದ್ರಿ?
ಮೋಹ ಇನ್ನೊಂದು ನಿರ್ಮೋಹದ ವಿಷಯ.
ಹಾ ಹಾ.
ಇದು ವಿಷಯ ಜರ ಮುತ್ಯಾರ ಕಡೆ ಹಾಕಿ ಮುತ್ಯಾರು ಪರಸು ಮಾತಾಡ್ತಾರೆ, ನೀವು ಕೂತು ಕೇಳ ಹೇಳಿದ್ರಿಲ್ರಿ ಹಿಂಗೆ.
ನೀವೆಲ್ಲರೂ ಕೇಳಿರಿ.
ನಿಮಗೆ ಕೇಳ್ತೀನಿ ರೀ ಗೌಡ್ರ, ಸಭಾ ಆನಂದಗಂಗಿಲಿ ಸಭಾ ಕೂಡ್ಯದ.
ಹಾ. ಹೌದು ಹೌದು.
ವಿಷಯ ಮೋಹ ಮತ್ತು ನಿರ್ಮೋಹ ವಿಷಯ ಇಟ್ಟಿದ. ನೀವು ಎದ್ದ ಮಾತು ಹೇಳಿರಿ.
ಹೌದು.
ಎದ್ದ ಮಾತು ಹೇಳಿ ಮೋಹ ನಿರ್ಮೋಹದ ವಿಷಯ ಮುತ್ಯಾರ ಮ್ಯಾಲರೆ ಹಾಕಿರಿ.
ಹಾಕಿರಿ.
ಮುತ್ಯವ್ರ ಮ್ಯಾಲ ವಿಷಯ ಹಾಕಿರಿ.
ಹೌದು.
ಹೊಳ್ಳಿ ಮುತ್ಯವರು ನೀವೇ ಇಬ್ರು ಬೆಳೆಸ್ರಂದ ಕೂಡಲೇ ಕಡಿ ಪಾಳ್ಯಕ್ಕೆ ಬಂದು ಎಲ್ಲ ಪದ ಮುಗುದಿಂದ ನನಗೆ ನಿರ್ಮೋಹ ಇರಲಿ, ಪರಸು ಮೋಹ ಮಾತ.
ನನ್ನ ನಿರ್ಮ ಇರಲಿ,
ನಿಮ್ಗೆ ಯಾಕಂತ ಕೇಳಿದ್ರ ದೊಡ್ಡವ್ರದಿರಿ, ನನಗೇನು ಅನಬಾರ್ದು.
ಹೌದು.
ಇವತ್ತು ನಿನ್ನ ಕೂಡ ಕೂಡಿ ಬಾಬಾ ಕಲ್ಲು ತೊಗೊಂಡು ಹೊಡ್ಕೊಳಂಗ ನನಗೆ ಹಿಡದಾರ ಯಾರಿಗೆ?
ಏ ಬ್ಯಾಡ್ರಿ, ರಗತ್ ಬರ್ತದ, ಮತ್ತೆ ದವಾಖಾನಿಗೆ ಹೋಗುದು.
ನೋಡ್ರಿ, ಇಲ್ಲೆಲ್ಲ ಹಿರಿಯರದ್ರಿ, ಅಂಥ ಸಭಾ ಅದ.
ಹೌದು.
ಮತ್ತೆ ಸಭಾ ಎಲ್ಲ ಎದ್ದು ಹೋಗಿಂದ ನಾವು ಯಾರ ಮುಂದೆ ಹಾಡೋದಿಲ್ಲಿ?
ಗೌಡ್ರ.
ಪ್ರತಿಯೊಂದಕ್ಕೆ ವಿಷಯಕ್ಕೆ ಅರ್ಥದ.
ಹಾ.
ಇಲ್ಲಿ ವಿಷಯ ಇಟ್ಟಾರ, ಜನ ಹಿಂಗ ಕೂಡ್ಯದ.
ಹೌದು ಹೌದು.
ಈ ಜನ ಹೊಡಿತಂದ್ರೆ ಹೊಳ್ಳಿ ಆ ಜನ ತರ್ಬೇಕಾದ್ರೆ ಎಷ್ಟು ತ್ರಾಸ ಆಗ್ತದ. ನೀವು ವಿಷಯ ಹಿಡಿದ ವಿಷಯ ಶಿಸ್ತು ಮಾತಾಡಿದ್ರಿ ಅಂದ್ರೆ ಇಲ್ಲಿ ಕೂಡಿರ್ತಕ್ಕಂಥ ಜನ ಒಂದು ಎದ್ದು ಹೋಗ್ತಿದ್ರು, ಒಂದು ಎದ್ದ.
ಹೌದು ಹೌದು. ಹೌದು.
ಮಾತು ಹೇಳಿದ್ರಿ ಸುಮ್ಮನೆ ಅದನ್ನೊಂದಾಯ್ತು ಇದನ್ನೊಂದಾಯ್ತು ಒಂದು ತಾಸು ಕತೆ ಹೇಳಿ ಬೋಗಸ್ ಹೊಡೆದು ತೆಳಗೆ ಕೂತು ಬಿಟ್ಟೆ ಬಾಬಾ. ನೀ ಮಾತಾಡಿದ ಮಾತು ಹೆಂಗಾಗ್ಯದ ಗುರ್ತತನ?
ಏನಾಗ್ಯದ್ರಿ?
ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಹಳೆ ಬಂದಿದ್ದತ್ತ.
ಹಾ ಹಾ. ಮಹಾರಾಷ್ಟ್ರದಿಂದ ಕರ್ನಾಟಕ ಕಳ್ಯ.
ಮಹಾರಾಷ್ಟ್ರದಿಂದ ಕರ್ನಾಟಕ ಹಳೆ ಬಂದಿದ್ದ. ಹಳೆ ಹೆಂಗಿದ್ದವ?
ಹೆಂಗಿದ್ರಿ?
ಸೂರ್ಯ ಹೊಂಡಲ್ತನ ಮನ್ಕೊಳ್ಳವ್ರಿ ಅವ.
ಸೂರ್ಯ ಹೊಂಡುತನ.
ಈ ಭಾವನಾಗ ಕಮ್ಮಗೆ ತಿನ್ನವ.
ಡುಸ್ ಸತ್ ಬೀಳವ. ನಮ್ಮ ಹಳೆಗಳ ಕೆಲಸ ಎಂತದು?
ಇದ್ದ ಮನಿತಾನ ಕಮ್ಮಗೆ ತಿಂದು ಸೂರ್ಯ ಹೊಂಟಿಂದ ಹೇಳವ.
ಹೌದು. ಹಾ.
ಇನ್ನ ಸೂರ್ಯ ಮುಣಗುದ್ರಾಗ ಮನ್ಕೊಂಡು ಬಿಡ ಇವ.
ಹೊತ್ತು ಮುಳುಗುದ್ರಾಗೆ
ಇವ ಕತ್ಲೆ ಇವನ ಕಣ್ಣಾಗ ಕಂಡಿಲ್ಲ ಒಟ್ಟ ಒಂದು ದಿವಸ.
ಹಾ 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 ಹಾ.
ಹೊಸದಾಗಿ ಲಗ್ನ ಆಯ್ತು ಕರ್ನಾಟಕ ಹೆಣ್ಣ ಇಂಥ ಬಾಬಾಗ ಕೊಟ್ಟರು.
ಹೌದು. ಹೌದು.
ಅವ ಹೊಸದಾಗಿ ಹಳೆ ತನಕ ಬರ್ಲಕತ್ತ ಕರ್ನಾಟಕಕ್ಕೆ.
ಹಾ ಹಾ ಹಾ.
ಅವಾಗ ಮನ್ಯಾಗ ತಾಯಿ ತಂದೆ ಹೇಳಿ ಕಳ್ಸಿದ್ರು, ಏ ತಮ್ಮ, ನೀರೇ ಕತ್ತಲು ಮಾರಿ ನೋಡಿಲ್ಲ,
ಏನತ್ತ? ಹಾ. ಎಂದೆಂದು ಹುಟ್ಟದ ನಡುವು.
ಸೂರ್ಯ ಹೊಂಟಿಂದ ಹೇಳ್ತಿದಿ, ಹೊಳ್ಳಿ ಸೂರ್ಯ ಮುಣುಗುದ್ರಾಗ ನೀವು ಊಟ ಮಾಡಿ ಮನ್ಕೋತಿದಿ, ಕತ್ತಲು ಮುಖ ನೀ ನೋಡಿಲ್ಲ.
ಹೌದು. ನೋಡಿಲ್ಲ.
ಇಂದ ಕರ್ನಾಟಕಕ್ಕೆ ಹಳೆ ತನಕ ಹೊಂಟಿದಿ ತಮ್ಮ, ಅವ್ರು ಯಾವಾಗ ಊಟ ಮಾಡ್ತಾರ ಅವಾಗೆ ಅವ್ರ ಜೋಡಿ ಊಟ ಮಾಡಿ ಹೊತ್ತು ಮುಣಿಗೆ ಕತ್ತಲಾಗಿಂದ ಮನ್ಕೋತ ಮನ್ಯಾಗ ತಾಯಿ ತಂದೆ ಹೇಳಿ ಕಳಿಸಿದ್ರು.
ಹಾ. ತಾಕೀತು ಕೊಟ್ಟು.
ಇವ ಬಂದ್ರಿ, ಬಂದು ಓಣ್ಯಾಗ ಅಡ್ಡಾಡಕತ್ತ, ಆ ಕಡೆ ಈ ಕಡೆ ನೀವು ನಿದ್ದೆ ಬರ್ಲಾಕತ್ತು.
ಹಾ, ಏನಂದ್ರಿ? ಹಾ ಹಾ ಹಾ.
ಓಣ್ಯಾಗ ಆ ಕಡೆ ಈ ಕಡೆ ಅಡ್ಡಾಡಕತ್ತ. ಅತ್ತಿ ನೋಡಿ ಅತ್ತಿ ಏನಂದಳು, ಏ ನಮ್ಮ ಮಳೆ ಭಾಳ ಗಟ್ಟೋಳವದಾನ, ಊರೆಲ್ಲ ಚೆಕ್ ಮಾಡಿ ನೋಡ್ಲಾತಾನ, ಎಷ್ಟು ಸರ ಸರ ಅಡ್ಡಾಡ್ತಾನ ನಮ್ಮ ಮಳೆ ಅಂತೇಳಿ ಅತ್ತಿ ಹಿಗ್ಗಾಗಿ
ಹಾ. ಹಾ. ಎಷ್ಟು ಕಾಲಾಗ ಓಟದಾನ.
ಆಕೆ ಹೋಳಿಗೆ ಹುಗ್ಗಿ ತುಪ್ಪ ಉಣಾಕ ಏನು ಬೇಕು ಅದನ್ನ ಪಂಚಪಕ್ವಾನ್ ರೆಡಿ ಮಾಡಿದ್ಳು.
ಹೌದು.
ಆಟೋತ್ತಿಗೆ ಕತ್ತಲಾಯ್ತು ರೀ.
ಹಾ ಹಾ ಹಾ.
ಕತ್ತಲಾಯ್ತು, ಎಲ್ಲರೂ ಕೂಡಿ ಊಟ ಮಾಡೋಣ ಬಾ ತಿಳ್ಕೊಂಡು ಮಾವ ಹಳೇನ ಒಳಗೆ ಕರ್ಕೊಂಡು ಬಂದ.
ಹಾ.
ಕುಡ್ಡ ದೀಪ ಅಂದ್ರೆ ಚಿಮಣಿ ಹಚ್ಚಿಟ್ರ ಅವ್ರು.
ಹಾ ಹಾ ಹಾ. ಚಿಮಣಿ.
ಈಗಿನ ಗತೆ ಲೈಟ್ ಇದ್ದಿದ್ದಿಲ್ರಿ, ಚಿಮಣಿ ಇತ್ತು, ಚಿಮಣಿ ಹಚ್ಚಿಟ್ಟಿದ್ರಿ.
ಅವಾಗ ಚಿಮಣಿ ಹಿಂದಕ್ಕ
ಇದು ಚಿಮಣಿದ ಬೆಳಕೆ ಇವನಿಗೆ ಗುರುತಿದ್ದಿದ್ದಿಲ್ಲ.
ಹಾ ಹಾ, ನೋಡೇ ಇಲ್ಲ.
ಇವ ಯಾನ್ ಅನ್ಬೇಕ್ರಿ, ಮಾಮ ಇದು ಬೆಳಕು ಹಚ್ಚಿಟ್ರಿ, ಈ ಬೆಳಕು ಎದ್ರದತ್ ಕೇಳ್ದೆವು.
ಏನಂದ್ರಿ? ಹಾ. ಹಾ ಹಾ ಹಾ. ಮಾಮ ಬೆಳಕೆ ಅದರದು.
ಅವ ಮಾವಂದ, ನೀ ನೋಡಿಲ್ಲ ಯಾನಂದವ, ನೀ ನೋಡಿಲ್ಲ ಆನಂದ ಕೂಡಲೇ ಇವ ಯಾನಂದ್ರಿ, ಮಾಮ ಸೂರ್ಯನ ಬೆಳಕು ಬಿಟ್ಟು ಮತ್ತನ ಬೆಳಕೆ ನಾ ನೋಡಿಲ್ಲ, ಸೂರ್ಯನ ಬೆಳಕೆ ಬಿಟ್ಟು ನಾ ಮತ್ತನ ಬೆಳಕೆ ನೋಡಿಲ್ಲ ಅಂದ ಕೂಡಲೇ ಮಾವು ಕರ್ನಾಟಕದ ಹುಷಾರಿ ಬಾಳಿದ್ದ ಮಾವ ಯಾನಂದ, ನೀ ಯಾನು ನೋಡಿದ್ ನೋಡು ಸೂರ್ಯನ, ಅವ ಮಹಾರಾಷ್ಟ್ರದವ, ಆ ಸೂರ್ಯನ ಮರಿ ಇದು ಕರ್ನಾಟಕದಾಗ, ಇದು ಸೂರ್ಯನ ಮರಿ ಅದಂದವ.
ಹಾ. ಏನಂದ್ರಿ? ನಾನು ನೋಡಿಲ್ಲ. ಏನಂದ್ರಿ? ಹಾ ಹಾ. ಹಾ ಹಾ. ಸೂರ್ಯನ ಮರಿ.
ಇವನಿಗೆ ಚಿಂತೆ ಹತ್ರಿ, ಈ ಸೂರ್ಯನ ಮರಿ ಯಾವಾಗ ಒಯ್ಬೇಕಲ್ಲಕತ್ತಿವ.
ಹಾ, ಸೂರ್ಯನ ಮರಿ. ಹಾ ಹಾ ಹಾ. ಸೂರ್ಯನ ಮರಿ ಯಾವಾಗ ಒಯ್ಬೇಕು?
ಎಲ್ಲಾರು ಊಟ ಮಾಡಿ ಮನ್ಕೊಂಡ್ರು, ಇವನಿಗೆ ನಿದ್ದೆ ಹತ್ತಾಗ್ತಾ ಇರಲಿಲ್ಲ, ಸೂರ್ಯನ ಮರಿ ಒಯ್ಯ ಇವ.
ಹೌದು. ಹಾ ಹಾ ಹಾ.
ಎಲ್ಲಾರ್ಗಿ ನಿದ್ದೆ ಹತ್ತಿ ಮನ್ಕೋತು, ಹಗರ್ಕ ಸೂರ್ಯನ ಮರಿ ತಗೊಂಡು ಅದು ಆರ್ಲಾರ್ದಂಗೆ ಹಗರ್ಕ ತಗೊಂಡು ಬರ್ತಿದ್ದ. ಮಾವಂದು ಹೊಲದಾಗ 10 ಮಾರಿನ ಬಣಮೆತ್ತು ತೋಟದಾಗ ಮನಿ ಒಯ್ದು ಯಾರಿಗೆ ಕಾಣಲಾರ್ದಂಗೆ ಇಡ್ಬೇಕಂತೇಳಿ ಸೂರ್ಯನ ಮರಿ ಒಯ್ದು ಬಣಮ್ಯಾಗ ಇಟ್ರಿ ಇವ.
ಹಾ ಹಾ. ಬಣಿವ್ಯಾಗ.
ಸೂರ್ಯನ ಮರಿ ಬಣಮ್ಯಾಗ ಇಟ್ರಿ ಬಿಡ್ತದ್ರಿ ಪುಣ್ಯಾತ್ಮರೇ.
ಬಣಿ ಉಳಿತದ್ರಿ.
ಸೂರ್ಯನ ಮರಿ ಬಣಮ್ಯಾಗಿಟ್ಟ, ಬಣಮೆ ಉರಿ ಹತ್ತಿ ದಗ ದಗ ಉರಿಲಕತ್ತು. ಇವ ಯಾನತನ ದಂಡಿಗೆ ನಿತ್ತು, ಅಬ್ಬಬ್ಬಬ್ಬಬ್ಬಬ್ಬಬ್ಬ ನಾ ಸಾಣದತ್ತು ಮಾಡಿದ್ದೆ, ಏಡು ಧಾಡದ ಒಯ್ದ್ರ ಮುಂಜಾನೆ ಸುಮ್ಮ ತೊಗೊಂಡು ಹೋದ್ರೆ ತಲಕತ್ತಿವ.
ಹಾ. ಹಾ ಹಾ.
ಮಂದಿ ಎಲ್ಲ ಬಡಿಗೆ ಕೊಳ್ಳಿ ನೀರ ತಗೊಂಡು ಆರಿಸ್ಬೇಕು, ಯಾವ ಹಚ್ಚಾನ ಸುಳಿ ಮಗ ಬೇಕೊಂಡು ಬೇಯ್ಲಾಕತ್ರು.
ಹೌದು.
ಇವ ನನ್ನ ಕಡೆನೇ ಬತ್ತಿದ್ದು ದಿವಾಳಿ ಅಂತ ಹೇಳಿ ತುಂಬ ಕೌದಿ ಹೊಚ್ಕೊಂಡು ಗಪ್ಪು ಮನ್ಕೊಂಡ್ರಿ ಇವ.
ಡಬ್ಬ.
ಡಬ್ಬರಿ ಮನ್ಕೊಳ್ಬೇಕಾರೆ ಹಂಗತ್ರ ಮನ್ಕೊ
ಹಾ ಹಾ. ಕೌದಿ ಹೊತ್ಕೊಂಡು ಮಕ್ಕೊಂಡ.
ಒಟ್ಟು ಮನ್ಕೊಂಡ.
ಹಾ.
ಎಲ್ಲಾರು ನೀರು ಹೋಗಿ ನೀರು ಹೋಗಿ ನೀರು ಹೋಗಿದ್ರಾಗ ಬಾಣೆಮಿ ಸುಟ್ಕೊಂಡು ಹೋಯ್ತು.
ಹೋಯ್ತು.
ಅತ್ತಿ ಎಬ್ಬಿಸ್ಬೇಕತ್ತಾಳ, ಮಾವ ಎಬ್ಬಿಸ್ಬೇಕತ್ತಾನ, ಹೊಸ್ದಾಗಳೆ ಬಂದನ ಎಬ್ಸೋದೇ ಬ್ಯಾಡ ಅಂದ್ರು ಅವ್ರು.
ಹಾ ಹಾ. ಮ್ಯಾಲ ಮನೆಗೇನು ಮನಗಲಿ.
ಏನು ಮನೆಗೇನ ಮನ್ಕೊಳ್ಳ ತಿಳ್ಕೊಂಡು ಬಿಟ್ರು. ಮುಂಜಾನೆ ಎದ್ರಿ ಇವ ಸೂರ್ಯ ಹೊಂಟಿಂದ.
ಹಾ ಹಾ.
ಸೂರ್ಯ ಹೊಂಟಿಂದ ಎದ್ದರೆ ಸುಮ್ಮಿರ್ಬೇಕಿಲ್ಲ ಪುಣ್ಯಾತ್ಮ.
ಮತ್ತೇನು ಮಾಡಿದ್ರಿ?
ಮನೆ ಮುಂದೊಂದು ಬ್ಯಾಕಟಿಗೆ ಬಿದ್ದಿತ್ತು, ಆ ಬ್ಯಾಕಟಿಗೆ ತೊಗೊಂಡು ಹೋಗಿ ಬೂದ್ಯಾಗ ಕೈ ಆಡ್ಸಕತ್ತತ್ರಿ ಬೂದ್ಯಾಗ.
ಯಾರು ಸಿಗ್ತದನಂತ ಹೇಳಿ.
ಅವಾಗ ಅವ್ರ ಅತ್ತಿ ಕೇಳ್ತಾಳೆ, ಏ ಬಾಬಾ ಆ ಬೂದ್ಯಾಗ ಏನು ಕೈ ಆಡ್ಸಕತ್ತಿದ್ವು ಅಂದು.
ಹೌದು.
ಅತ್ತಿ ಊಟ ಮಾಡಾಗ ತೋರಿಸಿದ್ರ ಸೂರ್ಯನ ಮರಿ ತಂದು ಇಲ್ಲೇ ಇಟ್ಟಿನಂದಮ್ಮ.
ಇಲ್ಲೇ ಇಟ್ಟಿನು.
ಬಾಬಾ, ನೀ ಸೂರ್ಯನ ಮರಿ ಒಯ್ದು ಬಣಮ್ಯಾಗಿಟ್ಟು ಬಣಮಿನೇ ಸುಟ್ಟಿಟ್ಟಿಲ್ವೋ ಇವತ್ತ.
ಹೌದು ಹೌದು.
ಎಂಥ ಸಭಾ ಕೂಡಿತ್ತಿಲ್ಲಿ.
ಹೌದು ಹೌದು.
ಆನಂದ ಆಗಂಗ ಇವತ್ತು ಕಾರ್ಯಕ್ರಮ ನಡೀತದ ಆತ್ಮ ಹೇಳ್ತೈತಿ ಕರೆ. ನೀ ಸೂರ್ಯನ ಮರಿ ಬಣಮ್ಯಾಗಿಟ್ಟು ಬಣಮಿನೇ ಸುಟ್ಟಪ್ಪ ಇವತ್ತ.
ಬ್ಯಾಕಟ್ಗೆ ಆಡ್ಸಲಕತ್ತಲ್ಲೋ ಯಪ್ಪ.
ಸುಮ್ಮ ಸುಮ್ಮ ಯಪ್ಪ, ಅಲ್ಲೇ ನಿನ್ನ ಮನ್ಯಾಗ ಇರಬಾರ್ದನೆ ಅಪ್ಪ ದೇವ್ರ.
ಹೌದೌದು.
ಪುಣ್ಯಾತ್ಮರೇ ಒಂದು ಮಾತು ಹೇಳಿದ್ರ ಅವರು, ಹಾಲು ಮತದಾಗೆ ವಿಷಯ ಮಾತಾಡ್ಬೇಕ, ಮೋಹ ಮತ್ತು ನಿರ್ಮೋಹದ ವಿಷಯ ಹಾಲು ಮತದಾಗೆ ಮಾತಾಡಬೇಕು, ಇದನ್ನು ಬಿಟ್ಟು ಮಾತಾ ಹೊರಗೆ ಹೋಗ್ಬಾರ್ದು ಅಂತ ಹೇಳ್ಯಾರ.
ಹಾಂ ರೀ. ಹೌದು. ನಿರ್ಮೋಹ ಹೊರಗೆ ಹೋಗಬಾರ್ದು. ಹೌದು ಹೌದು.
ತಾವೆಲ್ಲರೂ ಕೇಳಿರಿ.
ಹೌದು ಹೌದು.
ಹಾಲು ಮತದಾಗೆ ವಿಷಯ ಮಾತಾಡ್ತೀನಿ, ನನ್ನ ಪಾಲಿಗೆ ಮೋಹ ಬಿಟ್ಟಾರ, ನಿರ್ಮೋಹ ಅವ್ರು ಹಿಡ್ದಾರ.
ಹಿಡ್ದಾರ. ಹೌದು.
ಅವನು ಜರ ಕಾಲು ಹಿಡ್ದ ಬಿಡ್ರಿ ಹೋಲಿ. ಮೋಹ ಹೆಂಗಪ್ಪ ಅಂತ ಕೇಳಿದ್ರ, ಇದೇ ಮುತ್ಯ ಅಮೋಘ ಸಿದ್ಧ ಮುಮ್ಮೆಟ್ಟಿ ಗುಡ್ಡಕ್ಕಿದ್ದ ಅರಕೇರಿ ಪಟ್ಟಣ ರಥದ ಮನೆ ಒಳಗ ತಾಯಿನೇಳ ಪದ್ಮಾವತಿ ಇದ್ದಳು.
ಮೋಹ. ಹೌದು. ಇದ್ದ. ಹೌದು. ಹೌದು.
ಮಾಧವಲಿಂಗ ದಿನನಿತ್ಯ ಮುತ್ಯ ಅಮೋಘಸಿದ್ಧಗ ಬುತ್ತಿ ತಗೊಂಡು ಬರ್ತಿದ್ದ.
ಹೌದು.
ಅಮೋಘಸಿದ್ಧ ಮುತ್ಯನ ಸೇವಾ ಮಾಧವಲಿಂಗ ಮಾಡ್ತಿದ್ದ.
ಮಾಡ್ತಿದ್ದ.
ಅವಾಗ ಒಂದಾನ ಒಂದು ದಿವಸ ತಾಯಿನೇಳ ಪದ್ಮಾವತಿ ಅರಕೇರಿ ಪಟ್ಟಣ ರಥದ ಮನೆ ಒಳಗ ಅಕ್ಕಿ ಕೇರ್ತಿದಳು.
ಏನಾಯ್ತ್ರಿ? ಹಾ ಹಾ. ಹೌದು.
ಮಾಧವಲಿಂಗ ಬಂದ.
ಹೌದು.
ಮಾಧವಲಿಂಗ ಬರೋದ್ರೊಳಗ ಪದ್ಮಾವತಿ ಕಣ್ಣಾಗ ನೀರು ಬಂದು.
ಹಾ ಹಾ.
ಅವಾಗ ಅಣ್ಣ ಮಾಧವಲಿಂಗ ಕೇಳ್ತಾನ, ಯವ್ವ ನಿನ್ನ ಕಣ್ಣಾಗ ಯಾಕೆ ನೀರು ಬರ್ಲಾಕತ್ತವ ತಾಯಿ ಅಂತ ಕೇಳಿ ಪದ್ಮಾವತಿಗೆ ಕೇಳ್ದ.
ಏನತ್ತ? ಪದ್ಮಾವತಿ ಏನು ಹೇಳಿದ್ರಿಪ್ಪ?
ಅವಾಗ ಪದ್ಮಾವತಿಗೆ ಮೋಹ ಚಲೋ ಆಯ್ತ.
ಹೌದು.
ಪದ್ಮಾವತಿಗೆ ಮೋಹ ಚಲೋವಾಗಿ ಏನಂತಾಳ ಪದ್ಮಾವತಿ?
ಹೌದು.
ಏ ಮಾಧು, ನಿನಗ ಬೆನ್ನ ಭುಜ ಇಲ್ಲೋ,
ಅಣ್ಣತಮ್ಮರಿ ಲೋಮಾದುಲಿಂಗ,
ನಿನಗ ಅಣ್ಣತಮ್ರಿಲ್ಲೋ ಮಾಧು, ನಿಮ್ಮ ಅಪ್ಪನ ದರ್ಶನಕ್ಕೆ ನೀವು ಹೊಂಟಿದಿ ಈಗ ಬುತ್ತಿ ತಗೊಂಡು, ನಿಮ್ಮ ಅಪ್ಪನ ಕೈಲಿ ಬೆನ್ನ ಭುಜ ಪಡ್ಕೊಂಡು ಬಾರೋ ಮಾಧುವ ತಿಳ್ಕೊಂಡು ಪದ್ಮಾವತಿ ಮಾಧುಲಿಂಗಗ ಹೇಳಿದಳು.
ಹೌದು. ಹೇಳ. ಹೌದು ಹೌದು.
ಮೋಹದಿಂದ ಮಾಧುಲಿಂಗ ಪದ್ಮಾವತಿ ಹೇಳಿದಳು. ಅವಾಗ ತಂದೆಗೆ ಬುತ್ತಿ ತಗೊಂಡ ಮಾಧುಲಿಂಗ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದ.
ಗುಡ್ಡಕ್ಕೆ ಬಂದ.
ಇದೇ ಗುಡ್ಡಕ್ಕೆ ಬಂದು ಮುತ್ಯಾಗ ಬುತ್ತಿ ಕೊಟ್ಟು ಸರದು ಕೂತ ಮಾಧುಲಿಂಗ.
ಹೌದು.
ಅವಾಗ ಕೇಳ್ತಾನ ತಂದೆ ಮೋಕ್ಷಿದ್ದ, ಏ ಮಾದಣ್ಣ ಊಟ ಮಾಡುವರು ಯಾಕೆ ದೂರ ಸರದು ಕೂತಿ ಅಂತ ಕೇಳ್ದ.
ಏನತ್ರಿ? ಬಾ ಮಾದಣ್ಣ ಊಟ ಮಾಡೋಣ ಬಾ.
ಬಾ ಮಾದಣ್ಣ ಊಟ ಮಾಡೋನು ಬಾ ಅಂದ ಕಾಲಕ್ಕ ಅವಾಗ ಮಾಧುಲಿಂಗ ತಾನ, ಯಪ್ಪ ನಾ ಊಟ ಮಾಡ್ತೇನೆ ಕರೆ, ನಂದೊಂದು ಮಾತದಂತ ಕೇಳ್ದ.
ಏನಂದ್ರಿಪ್ಪ? ಹಾ ಹಾ. ಹೇಳಲ್ಲ ಮಾಧುಲಿಂಗ ಹೇಳು.
ಏ ಮಾಧು ನಿನ್ನ ಮಾತು ಏನದು ಹೇಳಂದ.
ಹೌದು.
ಅವಾಗ ಮುತ್ತೆ ಅಮೋಘಸಿದ್ಧ ಹೇಳ್ತಾನ, ಯಪ್ಪ ನನಗೆ ಬೆನ್ನ ಭುಜ ಇಲ್ಲ, ನನಗೆ ಅಣ್ಣತಮ್ಮರಿಲ್ಲ, ನನಗೆ ಬೆನ್ನ ಭುಜ ಕೊಟ್ಟರೆ ನಾ ಊಟ ಮಾಡ್ತೇನೆ, ಇರ್ಲಿಕ್ಕಂದ್ರೆ ನಾ ಊಟ ಮಾಡೋದಿಲ್ಲ ತಿಳ್ಕೊಂಡು ಮಾಧುಲಿಂಗ ಹೇಳ್ದ.
ಅಣ್ತಮ್ರಿಲ್ಲ, ಹೌದು. ಹೌದು.
ಅವಾಗ ಮುತ್ತೆ ಅಮೋಘಸಿದ್ಧ ಹೇಳ್ತಾನ, ಏ ಮಾದಣ್ಣ ಅವತಾರ ಪುರುಷರು ಹುಟ್ಟುತ್ತಾರೋ, ಇವತ್ತು ಅವತಾರ ಪುರುಷರು ಹುಟ್ಟಿ ಇಂದಿಲ್ಲ ನಾಳೆ ನಿನ್ನ ಹೊರಗೆ ಹಾಕೋರು ಅದಾರ, ಮತ್ತು ಹೆಂಗೆ ಮಾಡ್ತಂತ ಕೇಳ್ದೆ.
ಏನಂದ್ರಿಪ್ಪ? ಹೌದು.
ಅವ್ರು ಇವತ್ತೇ ಹುಟ್ಟಿ ನಾಳೆಗೆ ನನ್ನ ಹೊರಗೆ ಹಾಕಲಿ, ನನಗೆ ಅಣ್ಣತಮ್ಮರು ಬೇಕಂತ ತಿಳ್ಕೊಂಡು ಮಾಧುಲಿಂಗ ಹಠ ತೊಟ್ಟ ನಿತ್ತ.
ನನಗೆ ಅರ್ಥಬ್ರು ಬೇಕು, ಹೌದು.
ಅವಾಗ ಮುತ್ಯ ಅಮೋಘಸಿದ್ಧ ಎತ್ತಿ ಕಾರಿಕ ಭಂಡಾರ ಒಂದು ನಿಂಬೆ ಹಣ್ಣು ಕೊಟ್ಟ.
ಹೌದು ಹೌದು.
ಅದೇ ಕಾರಿಕ ಭಂಡಾರ ತಗೊಂಡು ಮಾಧುಲಿಂಗ ಒಯ್ದು ಪದ್ಮಾವತಿ ಒಳಗೆ ಕೈ ಒಳಗೆ ಕೊಟ್ಟ. ಪದ್ಮಾವತಿ ಕಾರಿಕ ಭಂಡಾರ ಸೇವನೆ ಮಾಡಿದಳು.
ಹೌದು.
ಔದು ಸಿದ್ಧ, ಬಿಳಿಯಾಣ ಸಿದ್ಧ, ಸಾಮಣ ಮುತ್ಯ, ಕಣ್ಣು ಮುತ್ಯ, 4 ಮಂದಿ ಧರ್ಮರು ಹುಟ್ಟಿ ಬಂದರು. ಒಂದು ನಿಂಬೆ ಹಣ್ಣದಿಂದ ಒಬ್ಬ ಹೆಣ್ಣುಮಗಳು ರೇಬಕಾದೇವಿ ಹುಟ್ಟಿ ಬಂದಳು.
ರೇವಕಾದೇವಿ.
ನಿಮಗೆಲ್ಲ ಹಿರಿಯರಿಗೆ ಕೇಳ್ತೀನಿ, ತಾಯಿನೇಳ ಪದ್ಮಾವತಿ ಮೋಹ ಮಾಡಿ ಬೇಡಾಳಂತ ಹೇಳ ಈ ಧರ್ಮದ ಸಂಪ್ರದಾಯ ಬೆಳೆದ ಹೇಳಿ ಇವತ್ತು ವಾದ ನಂದದ.
ಹೌದು. ನಮ್ಮದ ಹಿಂಗ.
ಇಲ್ಲ ಪರಶು ಮಾಸ್ತರ, ಇದು ನಿರ್ಮೋಹದಿಂದ ಆಗ್ಯದ ಅಂತ ಹೇಳಿ ಜನರ ಕೈಲಿ ಹೂ ಅನಿಸಿ ನಮ್ಮ ಬಾಬಾ ಇನ್ನು ಮುಂದೆ ಮಾತಾಡೋಮದಾನ.
ಹೌದು.
ನನ್ನ ಹಾಲು ಮತ ಹೆಂಗೆ ಹುಟ್ಟಿತು?
ಹೆಂಗ ಹುಡ್ತು?
ಶಿವ ಮತ್ತು ಪಾರ್ವತ ದೇವಿ, ಶಿವ ಮತ್ತು ಪಾರ್ವತ ದೇವಿ ವಿವಾಹ ಸಂಚಾರಕ್ಕಾಗಿ ಜಾಗ್ರತಪುರ ಸೀಮೆ ಒಳಗೆ ಬಂದು ಇಳಿದ್ರು.
ಹೌದು. ಕಾಗಿ ಹೌದು.
ಅವಾಗ ಪಾರ್ವತ ದೇವಿ ಪರಮಾತ್ಮನ ತೊಡಿ ಮ್ಯಾಲ, ಪರಮಾತ್ಮ ಪಾರ್ವತ ದೇವಿ ತೊಡಿ ಮ್ಯಾಲ ಮನ್ಕೊಂಡ.
ಹಾ ಹಾ.
ಅವಾಗ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ, ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲಿಹಾಲ ಧರಣಿಗೆ ಬಿದ್ದು, ಈ ಮಲಿಹಾಲು ವೆಸ್ಟ್ ಮಾಡಬಾರ್ದು ಅಂತ ತಿಳ್ಕೊಂಡ ಎರಡು ಮಣ್ಣಿನ ಗೊಂಬೆಗಳನ್ನು ತಯಾರು ಮಾಡಿ ಅವಕ್ಕೆ ಮುದ್ದಾಯಿ ಮತ್ತು ಮುದ್ದುಗೌಡ ಅಂತ ಹೇಳಿ ನಾಮಕರಣ ಮಾಡ್ಯಾರ.
ಎಲ್ಲಿ ಮೋಹ ಹೆಚ್ಚಾಗಿ. ಹೌದು. ತಯಾರು ಮಾಡಿ
ನನ್ನ ಹಾಲು ಮತ್ತ ಹುಟ್ಟಿ ಬೆಳಕಿಗೆ ಬರ್ಬೇಕಾದ್ರೆ ಇದು ಪಾರ್ವತ ದೇವಿ ಮೋಹದಿಂದ ಆಗ್ಯದ ಅಂತೇಳಿ ಈ ಸಭಾದಾಗ ನಂದು ಸಿದ್ಧದ.
ಸಿದ್ಧದ ಗೌಡ್ರ.
ಹೌದಾ?
ಕತ್ಲ್ಯಾಗ ಮಾತಾಡ್ದಾಗ ಮಾತಾಡಬೇಡ್ರಿ, ಬೆಳಕದ.
ಫೋಕಸ್ ಹಚ್ಚಾರ.
ಹಾ.
ಗೌಡ್ರ, ನೀವು ಏನು ನಿಮ್ಮನ್ನು ನಾ ಏನು ಮಾಡಲಿ ನೋಡ್ರಿ, ಹೆಂಗಾಗ್ಯದ ಕಾಕಾತನ ತಡಿ ತಡಿ ಹಂಗೆ ಮಾಡಬೇಡತನ ಅವ್ರು.
ಹಾ.
ಯಪ್ಪ, ಯಾವಾಗಲೂ ವಿಷಯ ಒಮ್ಮೆ ಬಸ್ ಹೋಯ್ತಂದ್ರೆ ಟಿಕೆಟ್ ಸಿಗುವುದಿಲ್ಲ.
ಸಿಗೋದಿಲ್ಲ.
ಹೌದು ಹೌದು.
ನಮ್ಗೆ ಟೈಮ್ ಎಷ್ಟೈತಿ ನೋಡು, ಅಷ್ಟೇ ಟೈಮ್ದಾಗ ನಾವು ಕೆಲಸ ಮಾಡ್ಬೇಕಾಗ್ಯದ.
ಅಷ್ಟದಾಗ. ಹೌದು ಹೌದು.
ನಾವು ನಾಳೆಗೆ ಮುಂಜಾನೆ 11 ಸುಮಾರು ಬಂದು ಇಲ್ಲಿ ಕೆಲಸ ಮಾಡ್ತೇವಂದ್ರೆ ಕೆಲಸ ನಂಬುದು ನಡೀದಿಲ್ಲ ಬಾಬಾ.
ನಡೆಯಂಗಿಲ್ಲ.
ಯಾವಾಗಲೂ ಜಗತ್ತದೊಳಗೆ ಮೋಹ ಬೇಕಾಗ್ಯದ.
ಹೌದಾ?
ಇದು ಎಲ್ಲ ಕೂತಿರ್ತಕ್ಕಂಥ ಮಂದಿ ಇದೊಂದು ಮಾತು ಕೇಳ್ತೀನಿ ಪುಣ್ಯಾತ್ಮರ, ಕರೆಕ್ಟ್ ಇತ್ತಂದ್ರೆ ಟಾಳಿ ಹೊಡಿದ, ಇರ್ಲಿಕ್ಕಂದ್ರೆ ನೀವು ಯಾರು ಹೊಡಿಬೇಡ್ರಿ.
ಹಾ ಹಾ.
ಇದು ಚಟ್ಟಿ ಜಾತ್ರೆ ಮುತ್ಯಂದ ಸೀಮಿತದ.
ಹೌದು. ಹೌದು ಹೌದು.
ವರ್ಷಕ್ಕೊಮ್ಮೆ ಚಟ್ಟಿ ಜಾತ್ರೆ ಆಗ್ತದ.
ಹೌದು.
ಚಟ್ಟಿ ಜಾತ್ರೆ ಇನ್ನ 2 ತಿಂಗಳು 3 ತಿಂಗಳು ಉಳಿತದ.
ಹೌದು.
ಅವಾಗ ಪ್ರತಿಯೊಬ್ಬರ ಬಲ್ಲಿ ಮೋಹ ಚಲೋ ಆಗ್ತದ.
ಹಾ.
ಯಾವಾಗ ಚಟ್ಟಿ ಜಾತ್ರೆ ಬಂದಿತ್ತು,
ನಾ ಯಾವ ಹೋಗಿ ಮುತ್ಯಾಲ ದರ್ಶನ ಮಾಡಿನು.
ಮುತ್ಯ ಮೋಕ್ಷದ ಮುತ್ಯನ ದರ್ಶನಕ್ಕೆ ನಾವು ಯಾವಾಗ ಹೋಗಿನ ತಿಳ್ಕೊಂಡು ಪ್ರತಿಯೊಬ್ಬ ಪ್ರಪಂಚ ಮಾಡೋರ್ ಬಲ್ಲಿ ಮೋಹ ಬರ್ತದ.
ಹೌದು.
ನೋಡ್ರಿ ತಾಳಿ
ನಿಂದ್ರು. ಪ್ರತಿಯೊಬ್ಬ ಪ್ರಪಂಚ ಮಾಡೋರು ಬಲ್ಲಿನೂ ಮೋಹ ಬರ್ತದ.
ಹೌದು ಹೌದು.
ಇನ್ನ ಇಲ್ಲಿ ಸಾವಿರಾರು ಪಲ್ಲಕ್ಕಿಗಳ ಕೂಡ್ಯಾವ.
ಹೌದು ಹೌದು.
ಸಾವಿರಾರು ಪಲ್ಲಕ್ಕಿ ಕೂಡಿದ್ರು ಆ ದೇವಾನ ದೇವತೆಗಳಿಗೂ ಮೋಹ ಆಗ್ಯದ.
ಹಾ ಹಾ
ಹೌದು ಹೌದು. ಗುಡ್ಡಕ್ಕೆ ಹೋಗ್ಬೇಕಂತೇಳಿ ಇಚ್ಛ.
ಹೆಂಗ ಮೋಹ ಆಗ್ಯದ?
ಹೌದು.
ಶೆಟ್ಟಿ ಜಾತ್ರಿ ಯಾವಾಗ ದೌಡ ಬಂದಿತ್ತು, ನಮ್ಮ ಅಪ್ಪಗೆ ನಾ ಯಾವಾಗ ಹೋಗಿ ಭೇಟಿ ಕೊಟ್ಟಿನು, ನನ್ನ ಅಣ್ಣತಮ್ಮರಿಗೆ ನಾ ಯಾವಾಗ ಭೇಟಿ ಕೊಟ್ಟಿನ ತಿಳ್ಕೊಂಡು ಸರ್ವಸಿದ್ಧರಲ್ಲಿ ಮೋಹ ಆಗ್ಯದ ಅಂತ ಹೇಳಿ ಇಲ್ಲಿ ಭೇಟಿ ಕೊಟ್ಟಾರ ಅಂತೇಳಿ ಇವತ್ತು ವಾದ ನಂದದ.
ಹೌದು ಹೌದು ಹೌದು.
ಹಡ
ಪರಸು ಮಾಸ್ತಾರ, ಯಾರ ಬಲ್ಲಿನೂ ಮೋಹ ಇಲ್ಲ, ಅವ್ರು ಸುಮ್ಮ ನಿರ್ಮೋಹದಿಂದ ತಮ್ಮ ತಮ್ಮ ಮಠದಾಗ ಕೂತಾರಂತ ಹೇಳಿ ಇಲ್ಲಿ ಭೇಟಿ ಆಗ್ಯದು.
ಆಹಾ
ಏನು ಮೋಹದಿಂದ ಇಲ್ಲಿ ಬಂದಾರತ್ತ ಭೇಟಿ ಆಗ್ಯದು.
ಹೇಳ್ತಾರೆ ಗೌಡ್ರು ಮುಂದಿನ ಸಂದಿಗೆ.
ಗೌಡ್ರ, ಸಿದ್ಗೊಂಡ ಗೌಡ್ರ.
ನಾವೊಂದು ಮಾತು ಹೇಳಿದ್ರಿ, ನೀವೆಲ್ಲ ಹಾಲುಮತ ಬಲ್ಲವರದಿರಿ, ಎಲ್ಲ ವಿಷಯಗಳ ಬಲ್ಲವರದಿರಿ. ಇಲ್ಲಿ 1700 ಸಿದ್ಧರಿ ಭೇಟಿ ಈ ಜಾಗದಾಗ ಆಗ್ತದತ್ ನಾ ಹಿಂಗಂದ.
ಹೌದು. ಹಾ ಹಾ.
ಇದಕ್ಕೆ ನಮ್ಮ ಗೌಡ್ರಂದ್ರು, ಪರಸುಗ ತಿಳಿದು ಮಾತಾಡ್ಯಾನೋ ಯಾನ ತಿಳಿಲಾರ್ದೆ ಮಾತಾಡ್ಯಾನೋ ಗುರುತಿಲ್ಲ, ಇನ್ನ ಒಬ್ಬ ಈ ಜಾಗಕ್ಕೆ ಬರುವುದಿಲ್ಲ,
ಹ್ಞೂ ರೀ. ಹಾ ಹಾ. ಹಾ ಹಾ, ಅವ ಬರುದಿಲ್ಲ.
ಇನ್ನ ಒಬ್ಬ ಈ ಜಾಗಕ್ಕೆ ಬರುವುದಿಲ್ಲ ಅಂತ ಹೇಳಿ ಈ ಸಭಾದಾಗ ನೀವು ಹೇಳಿರಿ.
ಹೌದು.
ನಿಮ್ಮನ್ನು ನಾ ಕೇಳ್ತೀನಿ,
ಹಾ
ಏನಂತ?
ಒಬ್ಬನೇ ಬರುವುದಿಲ್ಲ ಅಂತ ನಿಮಗೆ ಯಾರು ಹೇಳ್ಯಾರ?
ಹಾ ಹಾ.
ಹಡ
ಅವ ಒಬ್ಬನೇ ಬರುದಿಲ್ಲ ಅತ್ತ.
ನೀವು ಹಿರಿಯರದಿರಿ, ತಿಳ್ಕೊಂಡವ್ರದಿರಿ, ನಿಮ್ಮ ಮಾತು ಕೇಳಿ ನಾ ವಿಷಯ ಮಾತಾಡೋದದ.
ಹೌದು.
ಒಬ್ಬನೇ ಬರುದಿಲ್ಲ ಅಂತ ನಿಮಗೆ ಯಾರು ಹೇಳ್ಯಾರ? ಮೂರು ಮಂದಿ ಜಾಗದಾಗ ಬರುವುದಿಲ್ಲ.
ಈ ಜಾಗದಾಗ.
ಅದು ಸಿದ್ಧರ ವಿಷಯ ಅದ.
ಹೌದಾ?
ನಾ ಏನು ಮಾತಾಡಿದ, 1700 ಪಲ್ಲಕ್ಕೆಲ್ಲ ಇಲ್ಲಿ ಕೂಡ್ತಾ ಒಂದಿದನ, ಪರಸುಗ ಗುರುತಿಲ್ಲ, ಇನ್ನ ಒಂದು ಪಲ್ಲಕ್ಕಿ ಇಲ್ಲಿ ಬರುವುದಿಲ್ಲ, ಇನ್ನ ಒಬ್ಬ ಬರುವುದಿಲ್ಲ, ಇನ್ನ ಮೂರು ಮಂದಿ ಇಲ್ಲಿ ಬರುದಿಲ್ಲ.
ಹೌದು. ಹಾ ಹಾ. ಬರುದಿಲ್ಲ.
ಅವ್ರು ಯಾರ್ಯಾರು ಬರುದಿಲ್ಲ?
ಅದನ್ನ ಹೇಳ್ರಿ ಗೌಡ್ರ.
ಒಬ್ಬಂದು ನೀ ಹೇಳಿದಿ, ಮೂರು ಮಂದಿ ಒಟ್ಟ ಇಲ್ಲಿ ಬರುವುದಿಲ್ಲ.
ಹೌದು ಹೌದು ಹೌದು. ಮೂರು ಮಂದಿ.
ನೀ ಒಬ್ಬರದ್ದು ಹೇಳಿರಿ, ಮೂರು ಮಂದಿ ಬರುವುದಿಲ್ಲ.
ಹಾ
ಹೌದು ಹೌದು.
ಅವ್ರು ಯಾರ್ಯಾರು ಬರುವುದಿಲ್ಲ ಮುಂದಿನ ಸಂಧಿಗೆ ಹೇಳ್ಬೇಕ.
ಹೌದು ಹೌದು.
ಹೌದಾ?
ನಿಮಗೆ ಬರ್ಲಿಕ್ಕಂದ್ರೆ ಇಂಥವ್ರೇ ಮೂರು ಮಂದಿ ಬರುವುದಿಲ್ಲ ಅಂತ ಹೇಳಿ ಹೇಳಿ ಸಭಾದ ಕಡೆ ಟಾಳಿ ಹೊಡಿಸಿ ಹೋಗ್ತೀನಿ, ಹಂಗೆ ಹೋಗುದಿಲ್ಲ.
ಹೌದು ಹೌದು.
ನೀ ಡಗ ಬಾರಿಸ್ಬೇಡ
ಹಾ ಹಾ
ಏನ್ ಹಚ್ಚಿರಿ ಹುಡುಗಾಟಿಗೆ ಆಟ ಇದು?
ಹಾ
ಬಾಬಾ. ಮೋಹ ಇನ್ನೊಂದು ನಿರ್ಮೋಹ.
ಹೌದು ಹೌದು.
ಪ್ರತಿಯೊಬ್ಬರಿಗೆ ಪುಣ್ಯಾತ್ಮರ ಅವ್ರ ಮಾತು ಕೇಳಿ ಇವ್ರ ಮಾತು ಕೇಳಿ ನೀವೆಲ್ಲರ ಮೋಹ ಮಾಡೋದು ಬಿಟ್ಟಿರಿ.
ಹೌದು. ಹೌದು.
ಹೌದು.
ಪ್ರತಿಯೊಬ್ಬರಿಗೂ ಮೋಹ ಇರಬೇಕ.
ಬೇಕೇ ಬೇಕು.
ಈ ಸದ್ ನೀವೆಲ್ಲರೂ ಇಲ್ಲಿ ಬಂದಿರಿ,
ಹೌದು
ಹಾ
ಮನ್ಯಾಗ ಪ್ರಪಂಚ ಅದ, ಯಾನ್ ಆದಂಗ ಆಗಲಿ ಅಂತೇಳಿ ಎಲ್ಲರೂ ಹೋಗಿ ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ, ಸೋಲಾಪುರ ಬಸ್ ಸ್ಟ್ಯಾಂಡ್ದಾಗ ಕೂತ್ರೆ ಪ್ರಪಂಚ ಆಗ್ತದೇನ್ರಿ?
ಹೌದು. ಮೋಹಕ್ಕಾಗಿ ಎಳಿಬೇಕೇ.
ಪ್ರಪಂಚದ ಮ್ಯಾಲ ಮೋಹ ಇರಬೇಕ.
ಹೌದು
ಹೆಂಡ್ರು ಮಕ್ಕಳು ಸಂಸಾರ ಇದು ನಂದು, ಇದನ್ನ ನಾ ಜ್ವಾಕಿ ಮಾಡ್ಬೇಕಂತ ತಿಳ್ಕೊಂಡು ನಿಮಗೆ ಮೋಹ ಇತ್ತಂದ್ರೆ ಅದನ್ನೆಲ್ಲ ದುಡಿದು ಗಳಿಕೆ ಮಾಡಿ ಇಂಥ ಸತ್ಯ ಸಿದ್ಧರ ಸಿದ್ಧಾಟಿಗೆ ಜಗತ್ತದಾಗ ಬೆಳೆಸಲಾಕ ನೀವು ಕೊಡ್ಲಾಕ ಬರ್ತದ.
ಹೌದು ಹೌದು.
ಸುಮ್ಮ ಎಲ್ಲರೇ ನಿರ್ಮೋಹದಿಂದ ಎಲ್ಲರ ಕೂತ್ರ ಬರ್ತದೆ ಏನ್ರಿ
ಬಸ್ ಸ್ಟ್ಯಾಂಡ್ ಮೇಲೆ ಹೋಗಿ ಕೂತ್ರ ಆಗ್ತದ್ರಿ ಕೆಲಸ.
ಹಾ
ಗೌಡ್ರ?
ಬಾಬಾ ಕಾಲೇ ಗೋಣ್ ಹಾಕಿದ್ರೆ ಕೆಲಸ ಕೊಡುದಿಲ್ಲ.
ಹಾ ಹಾ.
ಅದಕ್ಕೆ ಜಗತ್ತದೊಳಗೆ ಮೋಹ ಅನ್ನೋದು ಬಹಳ
ಹೌದು
ಶ್ರೇಷ್ಠದ
ಶ್ರೇಷ್ಠ ಶ್ರೇಷ್ಠ ಹೌದು ಹೌದು.
ಶ್ರೇಷ್ಠದ. ಬರೇ ಹಿಂಗ ಚಿಲ್ಲಾರ ವಿಷಯ ಮಾತಾಡ್ತಾನ ಹಿಂಗ ತಿಳಿಬ್ಯಾಡ್ರಿ.
ಹೌದು.
ಹಾ ಹಾ.
ತಂದೆ ಭರಮ ಭೂಪಾಲ, ತಾಯಿ ಸೂರಮ್ಮ ದೇವಿ.
ಸೂರಮ್ಮದೇವಿ.
ತಂದೆ ಭರಮ ಭೂಪಾಲ, ತಾಯಿ ಸೂರಮ್ಮ ದೇವಿ. ಸೂರಮ್ಮ ದೇವಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಬಂಜಿ.
ಸೂರಮ್ಮ ದೇವಿಗೆ ಮಕ್ಕಳು ಇದ್ದಿದ್ದಿಲ್ಲ. ಸೂರಮ್ಮ ದೇವಿ ಬಂಜಿದ್ಳು.
ಹೌದು.
ಅವಾಗ ದಿನನಿತ್ಯ ಓಣ್ಯಾಗ ಹಾಯ್ದ್ರು ಮಂದಿ ಕಿಗ್ಗಳಿ ಮಾಡಿ ನೋಡೋರು, ಇವಕ್ಕಿ ಹೊಟ್ಟಿಲೆ ಮಕ್ಕಳಿಲ್ಲ, ಈಕಿಗೆ ಮಕ್ಕಳಿಲ್ಲ ಅಂತೇಳಿ ನಿಂದೆಲ್ಲ ಮಾತಾಡೋರು.
ಮಕ್ಕಳಿಲ್ಲ
ಸೂರಮ್ಮ ದೇವಿ ಮೋಹದಿಂದ ನನಗೆ ಫಲಸಂತಾನ ಪಡಿಬೇಕಂತ ತಿಳ್ಕೊಂಡು ಶಿವನಲ್ಲಿ ಒಂಟಿಗಾಲಲ್ಲಿ ನಿಂತು ಬೀರದೇವ್ರನ್ನ ಪಡೆದಳ. ಅಂದ್ರೆ ಬೀರಪ್ಪನ ಜಗತ್ತದ ಹೆಸರು ಬೆಳೆದಾದ.
ಹೌದು ಹೌದು.
ಆದ್ರಾಯ್ತು ಆಲಿಕ್ಕಿಲ್ಲ ಅಂತೇಳಿ ಸೂರಮ್ಮದೇವಿ ಸುಮ್ಮ ಕೂತ್ರ ಬೀರಪ್ಪ ಹುಟ್ಟುತ್ತಿದ್ದೆ ಗೌಡ್ರ.
ನೀವೇ ಹೇಳ್ರಿ ಗೌಡ್ರ.
ಇದನ್ನ ಬಿಡ್ರಿ.
ಹಾ.
ಬೆಲವಾಡ ಗುಡದಾಗ ಅರಸು ತುಕ್ಕಪ್ಪರಾಯ,
ಹೌದು. ತುಕಪ್ರಾಯ,
ತಾಯಿ ಅಮೃತಬಾಯಿ.
ಹೌದು.
ಬೆಲವಾಡ ಗುಡದಾಗ 12 12 24 ವರ್ಷ ತಪಸ್ಸರಿ ಮಾಡ್ಯಾರ. ಬೆಲವಾಡ ಗುಡದಾಗ ನಿಂತ ತುಕ್ಕಪ್ಪರಾಯ ಗೌಡ.
ಹೌದು.
ಅವನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಪರಮಾತ್ಮ ಭೇಟಿಯಾದ. ಏನು ಬೇಕಂತ ಕೇಳಿದ, ನಮ್ಮ ಹೊಟ್ಟೆಲೆ ಮಕ್ಕಳಿಲ್ಲ, ನಮಗೆ ಮಕ್ಕಳು ಕೊಡುವಂತ ಕಾಲಕ್ಕ ಒಂದು ಜಪಮಣಿ ಕೊಟ್ಟ.
ಮಕ್ಕಳಿಲ್ಲ,
ಜಪಮಣಿದಿಂದ ಜಕರಾಗಿ ಹುಟ್ಟದ, ಮಾಣಿಕ ಮಣಿದಿಂದ ಮಾಳಿಂಗರಾಗಿ ಹುಟ್ಟದ.
ಹುಟ್ಟದ.
ಸುಮ್ಮ ನಿರ್ಮೋಹದಿಂದ ನಮ್ಗೆ ಆದ್ರ ಅಲ್ಲಿ ಆಲಿಕ್ ಬಿಡಿ ಮನ್ಯಾಗ ಮಕ್ಕೊಂಡ್ರ ಮಕ್ಕಳು ಗೌಡ್ರ.
ಕೆಲ್ಸ ಕೊಡುದಿಲ್ರಿ.
ಹಂಗ್ಯಾಂಗ್ರಿ ನಡೀತ?
ಈ ಬಾಬಾನ ನೋಡಿ ಹೊತ್ಕೊಂಡು ಕುಣ್ಯಾಂಗ ಆಲತ್ತ ನನಗೆ.
ಚಪ್ಪು ವಜ್ಜ ಬಾಳದಾರ ಗೌಡ್ರು, ವಜ್ಜ ಬಾಳದಾರ.
ಎತ್ತಾನ ನಿಮಗ, ನಿಮ್ಗೆ ಎತ್ತಾನ.
ಇರ್ಲಿ, ಬಹಳ ಆನಂದದ್ರಿ ಪುಣ್ಯಾತ್ಮರೇ. ನಾ ತುಸು ಮಾತ ಕಡಿಮೆ ಮಾಡ್ತೀನಿ.
ಹೌದು ಹೌದು.
ಬಾಬಾ ಒಂದು ನಂದು ವಿನಂತಿ ಅದ, ಎಷ್ಟು ಕೂಡಿರ್ತಕ್ಕಂಥ ಜನ ಅಳಿಗಾಡ್ಲಾರ್ದಂಗ ಇನ್ನ ನಾಲ್ಕು ಮಂದಿ ನಿನ್ನ ಸೌಂಡ್ ಕೇಳಿ ಹೆಚ್ಚಿಗೆ ಓಡಿ ಬರ್ಬೇಕಿಲ್ಲಿ.
ಹಾ ಹಾ. ಹೌದು ಹೌದು.
ಹಂಗೆ ಮಾತಾಡ್ಬೇಕಾಗ್ಯದ ನೋಡ್ರಿ ಪುಣ್ಯಾತ್ಮರೇ.
ಹೌದು ಹೌದು. ಈ ಸಲ ಮಾತಾಡ್ತಾರ ರೀ.
ಮದಗೊಂಡ ಮಹಾರಾಜರು ನಮ್ಮ ಜೊತೆಯಲ್ಲಿ ಅದಾರ ಮುತ್ಯವರು.
ಹೌದು.
ಅವರು 5-6 ದಿವಸ ಆಯ್ತು ಊರ ಬಸವನ ಸಂಗೊಳಗಿದಿಂದ ಶುದ್ಧ ಜ್ಯೋತಿ ತಗೊಂಡು ಅವ್ರ ಪಾದಯಾತ್ರೆ ಆಗಿ
ಹಾ
ಬಂದಾರಿ ಇಲ್ಲಿ.
ನಡ್ಕೋತ ಬಂದಾರ.
ಹೌದು ಹೌದು.
ಪಾದಯಾತ್ರೆ ನಡ್ಕೋತ ನಡ್ಕೋತ ಬಂದು ಇನ್ನ ಈಗ ಒಂದು ತುಸು ಜಳಕ ಸ್ನಾನ ಮಾಡ್ಕೊಂಡೆಲ್ಲ ಸ್ವಲ್ಪ ಪಾಡು ಕಾಣಕತ್ಯಾರ ಅವರು.
ಹೌದು.
ನಾ ಸಂಜೆ 6 ಗಂಟೆಗೆ ಬಂದ ಮುತ್ಯವ್ರ ದರ್ಶನ ತಗೊಂಡ ಅವ್ರ ಆಕಾರ ನೋಡಿ ಮೈ ಮ್ಯಾಲ ಒಂದು ಚೋಟಿ ಭಂಡಾರಿ ಇತ್ತವ್ರಿಗೆ,
ಹೌದು. ಹೌದು.
ಹೌದು.
ಕಣ್ಣ ಪಣ್ಣ ಕೆಂಪಗಾಗಿದ್ದು, ನಡಿಲಾಕ ಬರ್ಲಾಕ ತ್ರಾಸ ಆಲತ್ತಿತ್ತು ಅವ್ರಿಗೆ.
ಹಾ ಹಾ.
ಮುತ್ತವ್ರಿಗೆ ನಾ ತಿಳ್ಕೊಂಡಿದ್ದ ಮನಸ್ಸಿನಾಗ ಇಟ್ಟು ತ್ರಾಸ ತಗೊಂಡಾರ ಅವರು. ಅವ್ರಿಗೆ ಹೆಂಗ ಹಾಡು ಅನ್ಬೇಕು, ಇನ್ನ ಒಂದು ಪದ ನಾನೇ ಹೆಚ್ಚಿಗೆ ಹಾಡಿ ಮುತ್ತವ್ರಿಗೆ ಭಾಳ ಜ್ವಾಕ್ಯದಿಂದ ಇವತ್ತು ಕಾರ್ಯಕ್ರಮ ಮಾಡಿಸ್ಬೇಕಂತ ಇಟ್ಟು ನಂದು
ಹಾ ಹೌದು. ಹಾ ಹಾ.
ಅಪೇಕ್ಷೆ
ಅಪೇಕ್ಷೆ ಆಗಿತ್ತ. ಅಟ್ರೊಳಗೆ ಬಂದ್ರು ನೋಡ್ರಿ ಇವ್ರು ಸಿದ್ಗೊಂಡ ಗೌಡ್ರು.
ಹಾ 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 ಹಾ.
ಸಿದ್ಗೊಂಡ ಗೌಡ್ರು ಬಂದು ಹೆಂಗೂ ಹಿಂದೆ ಕೂತರು. ನಾ ತಿಳ್ಕೊಂಡ ಸಿದ್ಗೊಂಡ ಗೌಡ್ರ ಹತ್ರ ಮಾತಾಡಾಕ ದುರಾಸ್ತ.
ಏನತ್ತ? ಹಾ.
ಅದಾರ.
ಅದಾರ. ಮಾತಾಡಕ ಸಿದ್ಗೊಂಡ ಗೌಡ್ರು ದುರಾಸ್ತ ಅದಾರ ಅಂದ್ರ ಮೋಹ ನಿರ್ಮೋಹ ವಿಷಯ ಇಡ್ತನು, ಇದ್ರಾಗ ಸಿದ್ಗೊಂಡ ಗೌಡ್ರ ವಿಷಯ ಭರ್ಪೂರ್ ಮಾತಾಡ್ತಾರ ನಾ ತಿಳಿದಿದ್ದ.
ಹಾ ಹಾ.
ವಿಷಯ ಮುತ್ಯಾರ ಮ್ಯಾಲ ಒಗದಿರಿ, ಇಲ್ಲಿ ಕೂತಾರ ದೈವ.
ಹೌದು.
ವಿಷಯ ಯಾವಂತುಸು ಇದು ಬ್ಯಾರೆ ಕಾಣಕತ್ತದ ಅಂತೇಳಿ ಮುತ್ಯಾರ ಮ್ಯಾಲ ವಿಷಯ ನೀವು ಒಗದಿರಿ.
ಹೌದು.
ಹಾ ಹಾ.
ವಿಷಯ ನಿಮ್ದು ಅಲ್ಲಿ ಫೇಲ್ ಆಗ್ಯದ.
ಹೌದು, ಅಷ್ಟೇ ತಿಳ್ಕೋರಿ.
ಹಾ ಹಾ.
ಇಲ್ಲೆಲ್ಲ ಕೂತು ಹಿರಿಯರು ನೀವು ವಿಚಾರ ಮಾಡ್ರಿ.
ಹೌದು.
ಯಾವಾಗ ವಿಷಯ ಇದು ನನಗೆ ನೀಗಾಲ ಅಂತ ಹೇಳಿ ಆ ಕಡೆ ನೀವು ಬಾಗ್ಸಿರ್ ನೋಡು, ಅಲ್ಲಿ ವಿಷಯ ನಿಮ್ಮದು ಬಿತ್ತು.
ಹೌದಾ?
ಏನಾಯ್ತು?
ಇನ್ನು ನನಗೆ ನೀವು 10 ಮಾತಾಡಿ 10,000 ಉದಾಹರಣೆ ಕೊಡ್ರಿ ಕರೆ, ನಿಮ್ಮ ವಿಷಯ ಈ ಸಭಾದಾಗ ಬೆಳಿಲಾಕ ಸಾಧ್ಯನೇ ಇಲ್ಲ.
ಇಲ್ಲ.
ಮೊದಲೇ ಫೇಲ್ ಮಾಡ್ಕೊಂಡಿರಿ ನೀವೇ.
ಇದು ವಿಷಯ ನನಗ ಹೊಳೆಯಂಗಿಲ್ಲ ಅಂತೇಳಿ ಅವ್ರ ಕಡೆ ಯಾವಾಗ ನೀವು ಬಾಜು ಸರ್ಸಿದ್ರಲ್ಲ, ಇಲ್ಲಿ ನಿಮ್ಮ ವಿಷಯ ಮಣ್ಣು ಕೂಡಿ ಹೋಯ್ತು.
ಹೌದು. ಹೌದು ಹೌದು.
ಬಸ್ ಸ್ಟ್ಯಾಂಡ್ ಬಿಟ್ಟು ಹೋಯ್ತು ಬಸ್ಸ.
ನೀವು ಏನು ಬೇಕಾದ 1000 ಉದಾಹರಣೆಗಳನ್ನು ಕೊಟ್ಟರು ಇವತ್ತ ನಿಮ್ಮ ಉದಾಹರಣೆ ಇಲ್ಲಿ ಕೊಡ್ಲಾಕ ಸಾಧ್ಯನೇ ಇಲ್ಲ.
ಕೆಲ್ಸ ಇಲ್ಲ,
ಇಲ್ಲಿ ನಿಮ್ಮ ಉದಾಹರಣೆನೂ ನಾಟುವುದಿಲ್ಲ.
ನಡುವುದೇ ಇಲ್ಲ.
ಜಗತ್ತದೊಳಗ ಮೋಹ ಅಂತಕ್ಕಂಥದ್ದು ಬಹಳ ಶ್ರೇಷ್ಠದಂತಕ್ಕಂಥ ಮಾತನ್ನು ಹೇಳಿ,
ಹಾ ಹಾ.
ಹೇಳಿ ಹೇಳಿ.
ಇನ್ನು ನಿರ್ಮೋಹದಿಂದ ಯಾರ್ಯಾರು ಹುಟ್ಟ್ಯಾರ ಅಂತಕ್ಕಂಥ ವಿಷಯನ್ನ ನಮ್ಮ ಸಿದ್ಧಗೊಂಡಗೌಡರು ಹೇಳ್ತಾರ.
ಹಾ. ಹೌದು.
ಅದಕ್ಕೆ ಪುಣ್ಯಾತ್ಮರೇ ಬಹಳ ಮಾತಾಡಲಾರ್ದೇನೆ ಯಥಾ ಪ್ರಕಾರ ಒಂದು ಎರಡು ನುಡಿ ಚಾಲ್ ಹಾಡಿ ಮತ್ತು ನಮ್ಮ ಅಪ್ಪಾಜಿಯವರಿಗೆ ಪಾಳೆ ಕೊಡ್ತೀನು.
ಹಾಡಿ
ಶರಣ ಮಾಳಿಂಗರಾಯ ಬಾರಾಮತಿಗೆ ಬರಗಾಲ ಬಿತ್ತು.
ಮಾಳಿಂಗರಾಯ ಹೌದು.
ತುಕ್ಕಪ್ಪರಾಯ ಗೌಡ, ಸೋಮರಾಯ ಗೌಡ ಅಮೃತಬಾಯಿನ ಮನಿ ಒಳಗೆ ನಂದಾದೀಪ ಹಚ್ಕೊಂಡು ಇಟ್ಟ ತಾಯಿನ ಕನ್ನವನ್ನು ಕರ್ಕೊಂಡು ಬಾರಾಮತಿ ಗೌಡರು ಬಾರಾಮತಿಯನ್ನು ಬಿಟ್ಟರು.
ಹೌದು. ಇಟ್ಟು ಹೌದು. ಹೌದು ಹೌದು.
ಮುಂದ ಶಾಡಭಾವನ ಗುಡದಾಗ ಬಂದು ಬಿಲ್ಲಾಳಗೌಡ ಸೋಮರ ಯಾವ ಪ್ರಕಾರವಾಗಿ ದುಃಖ ಮಾಡ್ತಾನನ್ನುವಂಥದ್ದು ಒಂದು ಎರಡು ನುಡಿ ಚಾಲ ಹಾಡಿ ನಮ್ಮ ಅಪ್ಪಾಜಿಯವರಿಗೆ ಪಾಳೆ ಕೊಡೋನು.
ಹಾಡಿ ಹೌದು ಹೌದು.
ಅಪ್ಪಾಜಿಯವ್ರಿಗೆ ಒಂದು ವಿನಂತಿ ಅದ.
ಏನದ್ರಿ?
ಯಾಕಪ್ಪ ಅಂತ ಕೇಳಿದ್ರೆ, ನಾ ಹಿಂಗೆ ಅತಾನ ಅಂತ ಹೇಳಿ ಹಿಂಗೆ ತಿಳಿಬೇಡ್ರಿ.
ಹೌದು.
ಹಾಡೋರು ಭಾಳ ಮಂದಿ ಅದಾರಿ ಅಪ್ಪಾಜಿಯವ್ರ.
ಹೌದು.
ನೀವು ರಗಡ ತ್ರಾಸ ಆಗ್ಯದ ನಿಮ್ಮದು ನಮಗೆ ಗುರ್ತೈತಿ. ನೀವು ಭಾಳ ಹಾಡ್ಲಾರ್ದೇನೆ ಒಂದೆರಡು ಮಾತು ನೀವೊಂದೆರಡು ಮಾತು ಹೇಳಿ ಹಾಡ್ಲಾಕ ಒಂದು ಅವ್ರನ್ನೇ ಬಿಡ್ರಿ, ಮಾತು ಒಂದೆರಡು ನೀವು ಹೇಳ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಈಗ ಭಾಳ ಮಾತಾಡೋದನ್ನು ಚಾಲ್ ಹಾಡಿ ಪಾಳೆ ಕೊಡು.
ಹೇಳಿ ಪಾಳೆ ಕೊಡೋಣ್ರಿ. ಆಗಲಿ ಆಗಲಿ.
ಕೊಡ್.